ಶ್ರೀಲಂಕಾ ವಿರುದ್ಧ ವನ್ಡೇ ಮತ್ತು ಟಿ ಟ್ವೆಂಟಿ ಸರಣಿಯ ಸಂಪೂರ್ಣ ವೇಳಾಪಟ್ಟಿ ಪ್ರಕಟ. ಇದರಲ್ಲಿ ಭಾರತ ತಂಡದಲ್ಲಿ ಇರಲಿದ್ದಾರೆ ಎರಡು ವಿಭಿನ್ನ ನಾಯಕರು. ವನ್ಡೇನಲ್ಲಿ ಸೀನಿಯರ್, ಟಿ ಟ್ವೆಂಟಿನಲ್ಲಿ ಯುವ. ಈ ದಿನಾಂಕದಂದು ಇಷ್ಟು ಗಂಟೆಯಿಂದ ಪ್ರಾರಂಭವಾಗಲಿದೆ ಎಲ್ಲಾ ಪಂದ್ಯಗಳು. ಈ ದೇಶದಲ್ಲಿ ಆಡಲಾಗುವುದು ಸರಣಿಯನ್ನು. ಭಾರತೀಯ ಅಭಿಮಾನಿಗಳಿಗೆ ಬಂತು ದೊಡ್ಡ ಗುಡ್ ನ್ಯೂಸ್. ತಂಡದಲ್ಲಿ ಮರಳುತ್ತಿದ್ದಾರೆ ದೊಡ್ಡ ದೊಡ್ಡ ಆಟಗಾರರು. ಹೊಸ ಸಮಯ, ಹೊಸ ಸರಣಿ ಮತ್ತು ಹೊಸ ನಾಯಕನೊಂದಿಗೆ ಪ್ರಾರಂಭವಾಗುತ್ತೆ ಶ್ರೀಲಂಕಾ ವಿರುದ್ಧದ ಪ್ರವಾಸ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಮ್ ಇಂಡಿಯಾದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ತಂಡ ಸದ್ಯಕ್ಕೆ ಜಿಂಬಾಬ್ವೆ ವಿರುದ್ಧ ಐದು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ ಮತ್ತು ಈ ಸರಣಿ ಮುಕ್ತಾಯಗೊಂಡ ತಕ್ಷಣ ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆಯಲಿರುವ ODI ಮತ್ತು ಟಿ ಟ್ವೆಂಟಿ ಸರಣಿಯ ಸಂಪೂರ್ಣ ವೇಳಾಪಟ್ಟಿಯನ್ನು ಕೂಡ ಈಗಾಗಲೇ ಘೋಷಿಸಲಾಗಿದೆ. ಹೌದು ಸ್ನೇಹಿತರೆ, ಸರಣಿ ಜುಲೈ ಇಪ್ಪತ್ತಾರರಿಂದ ಪ್ರಾರಂಭವಾಗಲಿದೆ. ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಜುಲೈ ಇಪ್ಪತ್ತಾರರಂದು ಪಲ್ಲೆಕೆಲೆಯಲ್ಲಿ ಆಡಲಾಗುವುದು ಮತ್ತು ಅಷ್ಟೇ ಅಲ್ಲದೆ ಟಿ ಟ್ವೆಂಟಿ ಸರಣಿಯ ಎಲ್ಲಾ ಪಂದ್ಯಗಳನ್ನು ಕೂಡ ಇದೇ ಮೈದಾನದಲ್ಲಿ ಆಡಲಾಗುವುದು. ಭಾರತ ಶ್ರೀಲಂಕಾ ವಿರುದ್ಧದ ಪ್ರವಾಸದಲ್ಲಿ ಮೂರು ಟಿ ಟ್ವೆಂಟಿ ಪಂದ್ಯ ಹಾಗೂ ಮೂರು ODI ಪಂದ್ಯವನ್ನು ಆಡುತ್ತದೆ. ಹಾಗೂ ಟೀಂ ಇಂಡಿಯಾದ ಹೊಸ ಕೋಚ್ ಆಗಿರುವ ಗೌತಮ್ ಗಂಭೀರ್ ಅವರು ಈ ಸರಣಿಯೊಂದಿಗೆ ತನ್ನ ಕೋಚಿಂಗ್ ನ ಆರಂಭವನ್ನು ಮಾಡಲಿದ್ದಾರೆ ಮತ್ತು ODI ಸರಣಿಯ ಆರಂಭ ಆಗಸ್ಟ್ ಒಂದರಿಂದ ಕೊಲಂಬೋದಲ್ಲಿ ಪ್ರಾರಂಭವಾಗುತ್ತದೆ. ಹಾಗೂ ಸದ್ಯಕ್ಕೆ ಜಿಂಬಾಬ್ವೆ ವಿರುದ್ಧ ಟೀಂ ಇಂಡಿಯಾದಲ್ಲಿ ಆಡುತ್ತಿರುವ ಹಲವು ಆಟಗಾರರು ಶ್ರೀಲಂಕಾ ವಿರುದ್ಧದ ಪ್ರವಾಸದಲ್ಲಿ ಕೂಡ ಅವಕಾಶ ಪಡೆಯುವ ಸಾಧ್ಯತೆ ಇದೆ. ಮತ್ತು Team India ಶ್ರೀಲಂಕಾ ವಿರುದ್ಧ ತನ್ನ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು ಜುಲೈ ಇಪ್ಪತ್ತಾರು ಮತ್ತು ಎರಡನೇ ಟಿ ಟ್ವೆಂಟಿ ಪಂದ್ಯವನ್ನು ಜುಲೈ ಇಪ್ಪತ್ತೇಳು ಮತ್ತು ಕೊನೆಯ ಹಾಗೂ ಮೂರನೇ ಟಿ ಟ್ವೆಂಟಿ ಪಂದ್ಯವನ್ನು ಜುಲೈ ಇಪ್ಪತ್ತೊಂಬತ್ತರಂದು ಪಲ್ಲೆಕೆಲೆ ಸ್ಟೇಡಿಯಂನಲ್ಲಿ ಆಡಲಿದೆ. ಹಾಗೂ ODI ಸರಣಿಯ ಮೊದಲ ಪಂದ್ಯವನ್ನು ಆಗಸ್ಟ್ ಒಂದು ಮತ್ತು ಎರಡನೇ ಪಂದ್ಯವನ್ನು ಆಗಸ್ಟ್ ನಾಲ್ಕು ಮತ್ತು ಮೂರನೇ ಹಾಗೂ ಕೊನೆಯ ODI ಪಂದ್ಯವನ್ನು ಆಗಸ್ಟ್ ಏಳರಂದು ಆಡಲಾಗುವುದು. ಟಿ ಟ್ವೆಂಟಿ ಸರಣಿಯ ಎಲ್ಲಾ ಪಂದ್ಯಗಳನ್ನು ಪಲ್ಲೆಕೆಲೆ ಸ್ಟೇಡಿಯಂನಲ್ಲಿ ಆಡಿದರೆ ODI ಸರಣಿಯ ಎಲ್ಲಾ ಪಂದ್ಯಗಳನ್ನು ಕೊಲಂಬೋದ ಮೈದಾನದಲ್ಲಿ ಆಡಲಾಗುವುದು. ಇದರೊಂದಿಗೆ ಟೀಂ ಇಂಡಿಯಾದಲ್ಲಿ ಕೂಡ ಹಲವು ದೊಡ್ಡ ಬದಲಾವಣೆಗಳನ್ನು ಮಾಡಲಾಗಿದ್ದು, ಈ ಬಾರಿಯ ODI ಸರಣಿಯಲ್ಲಿ Rohit Sharma ಆಗಲಿ, ವಿರಾಟ್ ಕೊಹ್ಲಿ ಆಗಲಿ ಅಥವಾ ಜಸ್ಪ್ರೀತ್ ಬುಮ್ರಾ ಅವರು ಆಗಲಿ ಆಡುತ್ತಾ ಕಾಣಿಸಿಕೊಳ್ಳುವುದಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಈ ಬಾರಿಯ ODI ಸರಣಿಯ ನಾಯಕನನ್ನು ಕೂಡ ಬದಲಾಯಿಸುವ ಬಗ್ಗೆ ಚರ್ಚೆಯಾಗುತ್ತಿದೆ. ಟೀಂ ಇಂಡಿಯಾದ ನಾಯಕನ ಆಪ್ಷನ್ಗಳು ಎರಡಿರುವ ಕಾರಣ ಗೌತಮ್ ಗಂಭೀರ್ ಅವರು ಮತ್ತು ಬಿಸಿಸಿಐ Hardik Pandya ಮತ್ತು ಕೆಎಲ್ ರಾಹುಲ್ ನಲ್ಲಿ ಯಾವ ಆಟಗಾರನಿಗೆ ನಾಯಕತ್ವದ ಜವಾಬ್ದಾರಿಯನ್ನು ನೀಡುತ್ತದೆ ಎಂಬುದರ ಬಗ್ಗೆ ದೊಡ್ಡ ಪ್ರಶ್ನೆ ಉಂಟಾಗಿದೆ. ಹಾಗೂ ಅಷ್ಟೇ ಅಲ್ಲದೆ ಈ ಬಾರಿಯ ಟಿ ಟ್ವೆಂಟಿ ಸರಣಿಗೂ ಕೂಡ ಟೀಂ ಇಂಡಿಯಾದ ಯುವ ಆಟಗಾರನಿಗೆ ನಾಯಕತ್ವದ ಜವಾಬ್ದಾರಿಯನ್ನು ನೀಡಲಾಗುವುದು.
ಸ್ನೇಹಿತರೆ, ನಿಮ್ಮ ಪ್ರಕಾರ Hardik Pandya ಮತ್ತು ಕೆಎಲ್ ರಾಹುಲ್ನಲ್ಲಿ ಯಾವ ಆಟಗಾರನಿಗೆ ನಾಯಕತ್ವದ ಜವಾಬ್ದಾರಿಯನ್ನು ನೀಡಬೇಕೆಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.